ಅತ್ಯಂತ ಖುಷಿ ವಿಚಾರ ಏನಂತಂದ್ರೆ, ಅಶ್ಲೀಲ ಸಾಹಿತ್ಯವನ್ನು, ಅಶ್ಲೀಲ ಸಂಗೀತವನ್ನು, ಅಶ್ಲೀಲ ನೃತ್ಯವನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ನೀವೇನು ಇನಿಷಿಯೇಟಿವ್ ತೊಗೊಂಡಿರಿ, this is a wonderful thing. ಇದು ಮುಂಬರುವ ದಿನಗಳಲ್ಲಿ ಆಗುವ, ಆಗಬಹುದಾದ, ಆಗಲೇಬೇಕಾದ ಬದಲಾವಣೆಯ ಶುಭ ಸೂಚನೆ ಅಂತ ನಾನು ತಿಳ್ಕೊತೇನೆ. ಸಂಗೀತ ಅನ್ನೋದು ದೇವಭಾಷೆ. ಅದು ದೇವರು ಯಾವ ಭಾಷೆಯಲ್ಲಿ ಮಾತಾಡ್ತಾನೆ ಅಂದ್ರೆ ಸಂಗೀತದ ಭಾಷೆಯಲ್ಲಿ ಮಾತಾಡ್ತಾನೆ ಅಂತ ಹೇಳ್ತಾರೆ. ಇಂತಹ ಒಂದು ಸಂಗೀತ, ಪವಿತ್ರವಾದ ಸಂಗೀತವನ್ನು ಅಪವಿ ಅಪವಿತ್ರಗೊಳಿಸೋದಿದೆಯಲ್ಲ, ಅದು ಭಾರಿ ದುಷ್ಟ ಕೆಲಸ, ಅದು ದುಷ್ಟತನ ಅದು. ಈ ಉತ್ತರ ಕರ್ನಾಟಕದ ಜಾನಪದ ಗೀತೆಗಳು ಅಂತ ಹೇಳಿಕೊಂಡು ಏನು ಅಶ್ಲೀಲ ಪದಗಳನ್ನು ಈ ಟ್ರ್ಯಾಕ್ಟರ್ನಲ್ಲಿ ಹಾಕೋತ ಅಡ್ಡಾಡ್ತಾರ. ಆಮೇಲೆ ಕೆಲವೊಂದು ಏನು ನಿಮ್ಮವರು ಕೆಲವು ಜನ ಹಾಡ್ತಾರ. ನಿಮಗಾಗ್ಲಿ ನಮಗ, ನನಗಂತೂ ನಾಚಿಕೆ ಬರುತ್ತೆ, ನಿಮಗೆ ಬರ್ತೀವಿಲ್ಲ ನನಗೆ ಗೊತ್ತಿಲ್ಲ. ಬರೆಯೋಗಂತೂ ಅವಾಗ ನಾಚಿಕೆ ಮಾನ ಮರ್ಯಾದೆ ಏನೂ ಇರಲ್ಲ, ಸಂಸ್ಕಾರ ಇರಲ್ಲ, ಸಂಸ್ಕಾರ ವಿಹೀನ ಅವನು. ಫಸ್ಟ್ ಆಫ್ ಆಲ್ ಅದಕ್ಕೆ ಜಾನಪದ ಅನ್ಬೇಡ್ರಿ, ಸೆಕೆಂಡ್ ಅದಕ್ಕೆ ಸಾಹಿತ್ಯ ಅನ್ಬೇಡ್ರಿ. ನೀವು ಜಾನಪದ ಮತ್ತು ಸಾಹಿತ್ಯ ಅಂತ ಅದಕ್ಕೆ ಅಂದ್ರೆ ನಮಗ ನಾವು ಅಪಚಾರ ಮಾಡ್ಕೊಂಡಾಗ ಸಾಹಿತ್ಯಕ್ಕೆ ಅಪಚಾರ ಮಾಡ್ದಂಗ, ಜಾನಪದಕ್ಕೆ ಜಾನಪದರಿಗೆ ಅಪಚಾರ ಮಾಡ್ಕೊಂಡಂಗ. ಈ ತಿಂಡಿಗೆ ಬಿದ್ದಾರ ಅವ್ರ ಮನ್ಯಾಗೂ ಇರ್ಬೋದಲ್ಲ, ಹಾಡ ಬರ್ದಾರ ಮನ್ಯಾಗ ಇರ್ಬೋದು, ಹಾಡ ಹಾಡುವರ ಮನ್ಯಾಗ ಇರ್ಬೋದು, ಹಾಡ ಕೇಳುವರ ಮನ್ಯಾಗ ಇರ್ಬೋದು. ಇದು ಯಾಕೆ ನಮ್ಗೆ ವಿಚಾರ ಬರೋದಿಲ್ಲ? ನಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರ ಅನ್ನೋ ಖಬರ್ ನಮ್ಗೆ ಯಾಕೆ ಆಗೋದಿಲ್ಲ? ನೀನು ಮತ್ತೊಬ್ಬನ ಮನೆ ಹೆಂಗಸರು ನೋಡಿ ತಿಂಡಿ ಹಾಡಿದ್ರೆ ನಿನ್ನ ಮನೆ ಹೆಣ್ಮಕ್ಳು ನೋಡಿ ಇನ್ನೊಬ್ಬ ಹಾಡ್ಬೋದಲ್ಲ. ಒಂದು ಸಿಂಪಲ್ ನಾ ಕೇಳ್ಕೊಳ್ಳೋದು ಇಷ್ಟೇ, ಈ ಟ್ರ್ಯಾಕ್ಟರ್ ಮಾಲಕರಿಗೆ, ಟ್ರ್ಯಾಕ್ಟರ್ ಡ್ರೈವರ್ಗೆ ಏನ್ ಹಾಡ ಕೇಳ್ತಿರ್ತಿ, ಅವ ನಿಮ್ಮ ಮನೆ ಹೆಣ್ಮಕ್ಳಿಗೆ ಅದನ್ನ ಹಾಡಾಕತ್ತ ಭಾವಿಸ್ಕೊಂಡ್ಬಿಟ್ರೆ ಸಾಕು, ಬೇರೆ ಏನು ಬೇಡ. ಏನ್ ಹಾಡ ನೀ ಕೇಳಾಕತ್ತಿ, ಆ ಹಾಡನ್ನ ಹಾಡ್ದವ ಮತ್ತು ಬರ್ದವ ನಮ್ಮ ಮನೆ ಹೆಣ್ಮಕ್ಳ ಸಂಬಂಧ ಬರ್ದಾನ, ನಮ್ಮ ಮನೆ ಹೆಣ್ಮಕ್ಳು ನೋಡಿ ಅವನು ಹಾಡಾಕತ್ತಾನ, ಇಷ್ಟು ನಮ್ಮ ತಲೆಯಾಗ ಬಂದ್ಬಿಡಿ ತಾವ ಬಂದಾಗಿರ್ತಾವ. ಜಾಗೃತಿ ನಮ್ಮಂಥವರಲ್ಲಿ ಅಷ್ಟೇ ಅಲ್ಲ, ನಿಮ್ಮಲ್ಲಿ ಜಾಗೃತಿ ಮೂಡಾಕತ್ತೈತಿ. ಇದು ಅತ್ಯಂತ ಖುಷಿ ವಿಚಾರ. ಇನ್ಮ್ಯಾಗ ಯಾವುದೇ ಸ್ಟೇಜ್ ಮೇಲೆ ತಿಳ್ಕೊರಿ, ನೀವು ಅಶ್ಲೀಲ ಸಂಗೀತವನ್ನು ಹಾಡಿದ್ರೆ take it for granted, case register ಮಾಡ್ತೀವಿ. ಇಂಥಲ್ಲೇ ಇಂತಹ ಅಶ್ಲೀಲ ಸಂಗೀತವನ್ನು ಹಾಡಿದ್ರು ಅಂತ ನಮಗೆ ಹೇಳಿ ಆಯೋಜಕರನ್ನ ಮೊದಲು ಮಾಡಿ ಹಾಡ್ದವನ ಮೇಲೆ ಆ ಹಾ ಬರ್ದಾನ ಹುಡುಕಿ ಮೊನ್ನೆ ಹೋದಲ್ಲ, ಏನಾಯ್ತಲ್ಲ ಅವನ ಹೆಸರು, ನನ್ನ ಬಾಯಿ ಆ ಹೆಸರನ್ನು ಹೊಲಸು ಮಾಡ್ಕೊಳ್ಳೋದು ನನ್ನ ಬಾಯಿ.
ಹೆಸರಿಟ್ಕೊಂಡು ದೇವ್ರದು ಮಾಡಿದ ಕೆಲಸ ನಿಮ್ಮ ಜೊತೆ ನಾವು ಪಕ್ಕ ಕೈ ಜೋಡಿಸ್ತೀವಿ, ನಿಮ್ಮ ಹಿಂದೆ ಇರ್ತೇವೆ. ನೀವು ಇದರ ಅಂಬಾಸಡರ್ ಆಗ್ರಿ. ನೀವು ಕೂಡ ಇದರ ವಿರುದ್ಧ ಜನಜಾಗೃತಿಯನ್ನು ಉಂಟು ಮಾಡುವಂತ ಒಂದು ಅಂಬಾಸಡರ್ಸ್ ನೀವೆಲ್ಲ ಆಗ್ಬೇಕು. ಒಳ್ಳೆಯ ಕೆಲಸ, ನಾವು ಒಳ್ಳೆಯ ಕೆಲಸ ಮಾಡಿದಾಗ ಸಮಾಜ ನಮ್ಮನ್ನು ಮೆಚ್ಚುತ್ತೆ. ಸೊ ಇಂತಹ ಒಂದು ಅಶ್ಲೀಲ ಹೊಲಸಿನ ವಿರುದ್ಧ ನೀವೆಲ್ಲ ಎಚ್ಚರಗೊಂಡಿದ್ದೀರಿ. This is very good sign. ಸಮಾಜ ಮಗ್ಗಲನ್ನ ಬದಲಿಸುವಂತಹ ಒಂದು ಕಾಲ ಬರಾಕತೈತಿ ಅನ್ಕೊಂಡೆ ನಾನು.
ಯಾರ್ದೈತಿ, ಏನೈತಿ, ಎಂತೈತಿ ಅದನ್ನ ಹೇಳಬೇಕು. ಆ ಹಾಡಿನ ಭಾವನೆ ಏನೈತಿ ಅದನ್ನು ಹೇಳ್ಬೇಕಲ್ಲ. ಈಗ ಮೊನ್ನೆ ಒಂದು ಕಾರ್ಯಕ್ರಮದಾಗ ಒಬ್ರು ಈಗಿನ ಇವ್ರು ಸಿಕ್ಕರು, ಕಾರ್ಯಕ್ರಮ ಮಾಡಕ್ ಹತ್ತಿದ್ವು. ಎಟ್ಟೆಟ್ರಿ ಐದೈದು ಆರಾರು ವರ್ಷದ ಮಕ್ಕಳ ಸಾಯ್ತಾವೇನು ಅನ್ಬೇಕ. ಅವ್ರಿಗೆ ಅನ್ನೋದನ್ನ ಗೊತ್ತಿಲ್ಲ, ಅಂತ ವಯಸ್ಸು. ಹುಚ್ಚಿಗೆ ಬಂದ ಹುಚ್ಚು ಎದ್ದವ್ರು ಅತಿರೇಕ ಕೇಳ್ತಾರ. ಆ ನಮ್ಮನಿ ಮಕ್ಕಳುಗಳು ಮಾಡತ್ತಾವ. ಮೂವತ್ತು ವರ್ಷ ಆತ ಕಾರ್ಯಕ್ರಮ ಮಾಡಕೈತಿ. ನಾವು ಒಬ್ಬರ ಕೈಲಿ ಏನಾರ ಇವೇನ ಮಗನೋ ಅಂತ ಅನಿಸ್ಕೊಂಡಿಲ್ಲ, ಅನಿಸ್ಕೊಳಂಗೂ ಇಲ್ಲ. ನಾವು ಹಿಂದೂ ಇದ್ದೀವು, ಈಗೂ ಅದೀವು, ಮುಂದೂ ಬದುಕ್ತೀವಿ. ಈಗಿನ ಅವ್ರು ನೀವು ಹೆಂಗೆ ಬದುಕ್ತೀರ ಅನ್ನೋದು ನೋಡ್ಕೋರಿ. ಅದಕ್ಕೆ ದಯವಿಟ್ಟು ನಿಮ್ಮದೊಂದು ಹೆಸರು ಕೆಡಿಸ್ಕೊಳತ್ತಾರ ಅಂತೇಳಿ ನಮ್ಮ ಹಳಬರ ಹೆಸರುಗಳನ್ನ ದಯವಿಟ್ಟು ಕೈ ಮುಗಿದು ಕೇಳ್ಕೊತನು, ಹೆಸರು ಕೆಡ್ಸಾಕ್ ಹೋಗಬೇಡ್ರಿ. ಆ ಹಾಡು ಏನಿರ್ತೈತಿ ನಿಮಗೆ ಹಾಡಕ್ ಬೇಡ ಅನ್ನೋದಿಲ್ಲ, ಹಾಡ್ರಿ. ಆ ಹಾಡಿದವ್ರ ಹೆಸರು ಹೇಳ್ರಿ, ಆ ಹಾಡಿನ ಭಾವನೆ ಏನೈತೆ ಅನ್ನೋದು ಹೇಳ್ರಿ ಮೊದಲು. ಬರೀ ಹುಡುಗಿ ಹುಡುಗಿ ಕನ್ನಡ ಶಾಲೆ, ಕಾಲೇಜ್ ಶಾಲೆ, ಇದಕ್ಕೆ ಹೈಸ್ಕೂಲ್ ಶಾಲೆ, ಇದನ್ನ ಬಿಟ್ರೆ ಏನೂ ಇಲ್ಲ. ಪ್ರತಿಯೊಂದು ಹಾಡ ಮಾಡಿದೀವಿ. ಈಗ ನಾವ ಮೊನ್ನೆ ಈಗ ನಮ್ಮ ಸಂಬಂಧಗಳು ಹೆಂಗದಾವ ನೋಡ್ರಿ ಇಲ್ಲಿ. ನನಕಿಂತ ದೊಡ್ಡವ್ರ, ನನಗ ಅವರ ಭಯ್ಯ ಆತಾರ, ಅಣ್ಣ ಆತಾರೋ, ನಾ ಅವ್ರಿಗೆ ತಮ್ಮ ಆತನ. ಅಂದ್ರೆ ಕಲಾವಿದ್ರೊಳಗೂ ಈ ಭಾವನೆಗಳು ಬೇಕ. ನಿಮಗೆ ನಾವು ಮರ್ಯಾದೆ ಕೊಡ್ಬೇಕು, ನಮಗೂ ನೀವು ಕೊಡ್ಬೇಕು. ಇದ ಕಡಿಮೆ ಆಗೈತಿ ಈಗ. ನಾ ಅನ್ನೋದು ಬಂದ್ಬಿಟ್ಟೈತೆ, ನಾ ಅನ್ನೋದು ನಾಶನ ಮಾಡ್ತೈತೆ ಕರೆ ಯಾರನ್ನೂ ಉದ್ಧಾರ ಮಾಡೋದಿಲ್ಲ. ಅದಕ್ಕೆ ಈ ವೇದಿಕೆ ಮುಖಾಂತರ ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಭಾಳ ಚಂದ ಮಾತಾಡ್ರು. ಯಾಕಂದ್ರೆ ಅವರ ಅವರ ಅಧ್ಯಯನ.
This is a wonderful thing. ಇದು ಮುಂಬರುವ ದಿನಗಳಲ್ಲಿ ಆಗುವ, ಆಗಬಹುದಾದ, ಆಗಲೇಬೇಕಾದ ಬದಲಾವಣೆಯ ಶುಭ ಸೂಚನೆ ಅಂತ ನಾನು ತಿಳ್ಕೊತೀನಿ. ಸಂಗೀತ ಅನ್ನೋದು ದೇವ ಭಾಷೆ. ದೇವರು ಯಾವ ಭಾಷೆಯಲ್ಲಿ ಮಾತಾಡ್ತಾನ? ಸಂಗೀತದ ಭಾಷೆಯಲ್ಲಿ ಮಾತಾಡ್ತಾನೆ. ಸಂಗೀತಕ್ಕೆ ತಲೆದೂಗದ ವ್ಯಕ್ತಿ ಕ್ರೂರಿಯಾಗಿರ್ತಾನಂತ. ಮತ್ತು ಸಂಗೀತ ಎಂಜಾಯ್ ಮಾಡಬೇಕು, ಆಸ್ವಾದನೆ ಮಾಡಬೇಕು ಅಂದ್ರೆ ಅದಕ್ಕೆ ಹಿಂದೂಸ್ತಾನಿ ಸಂಗೀತ ಅದರ ಜ್ಞಾನ ಆಗಲಿ, ಕರ್ನಾಟಕ ಸಂಗೀತ ಜ್ಞಾನ ಆಗಲಿ, ಏನೇನೋ ಅವಶ್ಯಕತೆ ಇಲ್ಲ. ನೀವು ನೋಡಿ, ನೀವು ಹಿಂದೂಸ್ತಾನ್ ಸಂಗೀತ ಕಚೇರಿಗಳಿದ್ದಾಗ ಹೋಗಿ ಕುಂದ್ರಿ, ನಿಮಗೆ ಗೊತ್ತಿಲ್ಲದ ನೀವು ಕೈ ಕಾಲು ಆಡಿಸ್ತಿರ್ತೀರಿ, ಗೋನ್ ಆಡಿಸ್ತಿರ್ತೀರಿ. ನಿಮ್ಗೆ ಯಾವುದೇ ಜ್ಞಾನ ಅದರಲ್ಲಿ ಇಲ್ಲ ಆದರೂ ಕೂಡ. ಯಾಕಂತಂದ್ರೆ ಆ ಸಂಗೀತದ ಸ್ರೋತ ಒಳಗಡೆ ಇರ್ತದೆ. ಅದು ದೇವ ಭಾಷೆ, ಆತ್ಮದ ಭಾಷೆ, ಆತ್ಮ ಮಾತಾಡೋದು ಸಂಗೀತದಲ್ಲಿ.